ಬರ್ರಮ್ಮ. ನೈ ಕ್ಯಾಶಿ.
ನನ್ನ ಹೆಸರು ರೋಷನ್ ಅಂತ. ನಾನು ಬಂದು ವಿಕ್ಟಿಮ್ ಜೀಶಾನ್ ಅವ್ರ ಅಣ್ಣ ನಾನು ಮಾತಾಡ್ತಿರೋದು. ಜೀಶಾನು ಮತ್ತೆ ಖಾಲಿದ್ ಇಬ್ರು ಟ್ಯೂಷನ್ ಇಂದ ಮನೆಗೆ ರಿಟರ್ನ್ ಬರ್ತಿದ್ರು. ಖಾಲಿದ್ನ ಡ್ರಾಪ್ ಮಾಡಕ್ಕಂತ ಜೀಶಾನ್ ಕನ್ನೂರಲ್ಲಿ ರೋಡಲ್ಲಿ ಹೋಗ್ತಾ ಇದ್ದ. ಮೂರ್ ಜನ ಆಲ್ರೆಡಿ ಚೇಸ್ ಮಾಡ್ಕೊಂಡ್ ಬರ್ತಿದ್ರು. ಇವ್ನ್ ಸೇಫ್ ಆಗೋಕ್ಕೋಸ್ಕರ ಇವ್ನ್ ಮನೆ ಕಡೆ ಬರ್ತಾ ಇದ್ದ. ಅಷ್ಟರಲ್ಲಿ ಅವ್ರು ಕಾಲ್ ಮಾಡಿ ಅಲ್ಲಿ ಇನ್ಫಾರ್ಮೇಶನ್ ಕೊಟ್ಟು ಅಲ್ಲಿ ಬಂದಿದ ತಕ್ಷಣ ಜನಗಳು ಟ್ರ್ಯಾಕ್ಟರ್ ಶೋರೂಮ್, ಕನ್ನೂರಲ್ಲಿರೋ ಟ್ರ್ಯಾಕ್ಟರ್ ಶೋರೂಮ್ ಹತ್ರ ಅಡ್ಡ ಹಾಕೊಂಡು ಬ್ಯಾಟ್ಗಳಲ್ಲಿ, ಚಾಕುಗಳಲ್ಲಿ, ಮಚ್ಚುಗಳಲ್ಲಿ, ವಿಕೆಟ್ಗಳಲ್ಲಿ ಹೊಡೆದಿದ್ದಾರೆ. ಅಲ್ಲಿಂದ ಇನ್ಫಾರ್ಮೇಶನ್ ಯಾರೋ ಪಬ್ಲಿಕ್ ಕರ್ಕೊಂಡೋಗಿ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ರು. ಗೌರ್ಮೆಂಟ್ ಹಾಸ್ಪಿಟಲಿಂದ ಅಲ್ಲಿ ನಾರ್ಮಲ್ ಡ್ರೆಸ್ಸಿಂಗ್ ಎಲ್ಲ ಮಾಡ್ಕೊಂಡು ಅಲ್ಲಿಂದ ಬೋರಿಂಗ್ಗೆ ಬರ್ಕೊಟ್ರು. ಬೋರಿಂಗ್ ತಗೊಂಡೋದ್ರಿ, ಬೋರಿಂಗ್ ಅಲ್ಲಿ ಫೆಸಿಲಿಟಿ ಇಲ್ಲ ಅಂತ ನಮಗೆ ಮತ್ತೆ ವಿಕ್ಟೋರಿಯಾಗೆ ಕಳಿಸಿದ್ರಿ. ವಿಕ್ಟೋರಿಯಾ ಅಲ್ಲಿ ನಾವು ಆಪರೇಷನ್ ಎಲ್ಲ ಕೈಗೆ ಎಲ್ಲ ಆಪರೇಷನ್ ಮಾಡ್ಸಿದ್ರಿ. ರೈಟ್ ಹ್ಯಾಂಡು ಮತ್ತೆ ಲೆಫ್ಟ್ ಹ್ಯಾಂಡ್ ಎರಡು ಹ್ಯಾಂಡು ಆಪರೇಷನ್ ಮಾಡ್ಸಿದ್ರಿ.
ಎಷ್ಟು ಎಷ್ಟು ಇಂಜೂರ್ಡ್ ಆಗಿದೆ, ಏನೇನಾಗಿದೆ?
ನವಾಜ್ ಮಕ್ಕಳು,
ತುಂಬಾ ಇಂಜೂರ್ ಆಗಿದೆ. ಈ ಕೈ ಎಲ್ಲ ಫುಲ್ ಕಂಪ್ಲೀಟ್ ಫ್ರಾಕ್ಚರ್ ಆಗಿದೆ. ಈ ಫುಲ್ ಓಪನ್ ಆಗಿದೆ ಸೆಂಟರ್ ಅಲ್ಲಿ, ಮತ್ತೆ ಈ ಫಿಂಗರ್ ಕಟ್ ಆಗಿದೆ. ಈ ಫಿಂಗರ್ದು ಮತ್ತೆ ಈ ಈ ಟೂ ಫಿಂಗರ್ಸ್ ಕಂಪ್ಲೀಟ್ ಏನು ಮೂವ್ಮೆಂಟ್ ಇಲ್ಲ. ಡಾಕ್ಟರ್ ಇನ್ನ ಏನು ಅಪ್ಡೇಟ್ ಕೊಟ್ಟಿಲ್ಲ. ಇವತ್ತು ಹೋಗಿದ್ರಿ ಆಲ್ರೆಡಿ ನಾವು. ಡಾಕ್ಟರ್ ಮತ್ತೆ ನಾಳೆ ಬರಕ್ ಹೇಳಿದ್ದಾರೆ. ನಾಳೆ ಹೋಗ್ಬಿಟ್ಟು ನಾವು ಅಪ್ಡೇಟ್ ಚೆಕ್ ಮಾಡಿಸ್ಬೇಕು.
ಈಗ ಯಾ ಯಾರ್ಯಾರು ಹೊಡೆದವರು, ಏನು ವಿಚಾರಕ್ಕಂತ ಹೊಡೆದದ್ದು?
ವಿಚಾರಕ್ಕೆ ಇವಾಗ ಏನ್ ಹೇಳ್ತಿದ್ದಾರೆ ಅಂದ್ರೆ, ಅವರು ನಮ್ಗೆ ಈ ಹುಡುಗನ್ ತರಾನೇ ಬೇರೆ ಹುಡುಗ ಇದ್ದಾನೆ, ಸೇಮ್ ಲುಕ್ಸ್ ಅಲ್ಲಿ, ಸೇಮ್ ಹೈಟ್, ವೇಟ್, ಪರ್ಸನಾಲಿಟಿ ಎಲ್ಲ, ಆ ಹುಡುಗನ್ ಹೊಡೆಯಕ್ ಹೋಗಿ ಆಕ್ಸಿಡೆಂಟ್ ಆಗಿ ಈ ಹುಡುಗನ್ ಹೊಡೆದಿದ್ದೀರಿ ಅಂತ ಅವ್ರು ಹೇಳ್ತಿದ್ದಾರೆ ಇವಾಗ.
ಏನು ರಾಜ್ಯ ಪಂಚಾಯತಿ ಬರೋ ಅಂಥ ವಿಚಾರಕ್ಕ ಏನು ಅಂತ
ಅದು ಏನಂತ ನಮ್ಗೆ ಗೊತ್ತಿಲ್ಲ.
ಯಾರು ಹೇಳೋ ಅಂಥದ್ದು ಇದನ್ನ? ಯಾ ಯಾರು ಹೊಡೆದವ್ರು?
ಅವರೇ ಹೇಳ್ತಿರೋದು, ಹೊಡೆದಿರೋರ್ ಕಡೆಯವರು ಹೇಳ್ತಿರೋದು.
ಯಾರು?
ಹೊಡೆದವರು ಮಟನ್ ಮಾರ್ಕೆಟ್.
ನಯಾಜ್ ಮಕ್ಕಳು.
ಇದ್ ಇದು ಬಂದು ಒಂದು ಹೊಸಕೋಟೆಯಲ್ಲಿ ರೀಸೆಂಟ್ ಆಗಿ ಟ್ವೆಂಟಿ ಫಸ್ಟ್ ಥರ್ಸ್ಡೇ ಇನ್ಸಿಡೆಂಟ್ ಆಯ್ತಲ್ಲ, ಇದು ಬಂದ್ಬಿಟ್ಟು ಹೊಸಕೋಟೆಯಲ್ಲಿ ನವಾಜ್ ಅಂತ ಒಂದು ಪಾರ್ಟಿ ಲೀಡರ್ ಇದ್ದಾರೆ, ಕಾಂಗ್ರೆಸ್ ಪಾರ್ಟಿ ಲೀಡರು. ಅವ್ರು
ನನ್ನ ಹೆಸರು ಸೈ ಆರಿಫ್ ಅಂತ. ಇವಾಗ ನಮ್ಮ ಮಗ, ಚಿಕ್ಕ ಮಗ ಟ್ಯೂಷನ್ಗೆ ಹೋಗಿ ಬರ್ತಿರ್ಬೇಕಾದ್ರೆ ಈ ಥರ ಹುಣಸೆ ಮರ ಹತ್ರ ಅಡ್ಡ ಹಾಕೊಂಡು ಈ ಥರ ಮಾಡಿದ್ದಾರೆ. ಅವನಿಗೆ ಕೈ ಎಲ್ಲ ಡ್ಯಾಮೇಜ್ ಮಾಡಿ ಕತ್ ಮೇಲೆ ಎಲ್ಲ ಏಟಾಗಿದೆ. ಕತ್ ಮೇಲೆ ಹಾಕೋಕೆ ಹೋಗಿದ್ದವರು ಕೈ ಅಡ್ಡ ಹಾಕ್ಬಿಟ್ಟು ಆಗ ಕೈಯೆಲ್ಲ ಇದು ಮಾಡಿ ಆಫ್ ಮಾಡಿ ಮರ್ಡರ್ ಥರ ಮಾಡೋಕಿದ್ದಾರೆ ಅವ್ರಿಗೆ.
ಏನಕ್ಕೆ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರಿ? ಏನಾಯ್ತು?
ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀರಿ, ಎಫ್ I R ಎಲ್ಲ ಆಗಿದೆ. ಅಲ್ಲಿ ಸ್ಟೇಷನಾಗ ಹೋಗಿ ಕೇಳಿದ್ರೆ ಮಾಡ್ತೀರಿ ಮಾಡ್ತೀರಿ, ನಾವು ನೀವು ಆರಾಮಾಗಿರಿ ಸರ್, ನಮಗೂ ಸ್ವಲ್ಪ ಧೈರ್ಯ ಹೇಳ್ತಾರೆ ಅವರು.
ಸಪೋರ್ಟ್ ಕೊಟ್ಟಿದ್ದಾರೆ.
ಪೊಲೀಸ್ನವ್ರು ಏನು ಇದ್ರ ಬಗ್ಗೆ ಏನೋ ಇಂಟ್ರೆಸ್ಟ್ ತೋರಿಸ್ತಿದ್ದಾರಾ ಇಲ್ವಾ ಈಗ?
ಅದು ಹೋದ್ರೆ ಅದೇ ಹೇಳ್ತಾರೆ, ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ.
ಈಗ ಯಾರ್ಯಾರು ಈ ಕೃತ್ಯ ಯಾರು ಯಾರು ಮಾಡಿದ್ದಾರೆ ಅಂತ ನಿಮ್ಮ
ಇಲ್ಲಿ ನವಾಜ್ ಮಕ್ಕಳು ಇಬ್ಬರು, ಅವ್ರ ಬಾಮಿದ್ದ ಒಬ್ಬನು, ಆದರೆ ಹಿಂದ್ಗಡೆ ಅವರು ಬಾಮಿದ್ದ ಹಿಂದ್ಗಡೆ ಕದೀರ್ ಅಂತ ಅವ್ರು ಬಾಮಿದ್ದ, ಅವ್ರ ಬಾಮದ ಹಿಂದ್ಗಡೆ ಅವ್ರು ನಾಲ್ಕೈದು ಜನ ಹುಡುಗರಿದ್ದಾರೆ ಫಕೀರ್ವಾಡದವರು.
ಇವ್ರು ಮಾಡಿರೋದು ಅಂತ.
ಅವ್ರದ್ದೆಲ್ಲ ಸರಿ ಇದು ಮಾಡಿದ್ರು. ಅವ್ರದ್ದು ಇವ್ರದ್ದೆಲ್ಲ ಸಾನ ಗಲಾಟೆ ಇವ್ರದ್ದು, ಬರೀ ಇದೇ ಕಿತಾಪತಿನೇ ಇವ್ರದ್ದು.
ಏನ್ಕ್ ಹೋಗಿದ್ದ ನಿಮ್ಮ ಹುಡುಗ? ಎಲ್ಲಿಗೆ ಹೋಗಿದ್ದ?
ಯಾವಾಗ ಯಾರು ಯಾರು ಮೆತ್ಕಿರ್ತಾರೋ ಹೋಗಿ ಹೊಡಿಯೋದು, ಗಲಾಟೆ ಮಾಡೋದು. ಇದ ಮುನ್ ಹಿಂದೆಕಿಂತ ಒಂದು ಮೌಲಿ ಸಾಬ್ ಹೊಡೆದಿದ್ರು ಇವರೆಲ್ಲ.
ಅಲ್ಲ, ಏ ನಿಮ್ಮ ಹುಡುಗ ಎಲ್ಲಿಗೆ ಹೋಗಿದ್ರು?
ನಮ್ಮ ಹುಡುಗನು ಇಲ್ಲಿ ಐದು ಕಾಲ್ಗೆ ಟ್ಯೂಷನ್ಗೆ ಹೋದ್ ಹೋಗಿ ಬರ್ತಾ ಇದ್ದ. ಬರ್ತಾ ಇರ್ಬೇಕಾದ್ರೆ ಈ ಥರ ಇದು ಮಾಡೋರೆ.
ಒಟ್ನಲ್ಲಿ ನ್ಯಾಯ ಬೇಕು ಅಂತೀರಿ.
ಇವಾಗ ನಾವು ಎಮ್ ಎಲ್ ಎ ಕಡೆಯಿಂದ, ಈ ಪೊಲೀಸ್ ಡಿಪಾರ್ಟ್ಮೆಂಟಿಂದ ನಾವು ನ್ಯಾಯ ಕೇಳ್ತಾ ಇದ್ದೀವಿ. ಅವ್ರಿಗೆ ನ್ಯಾಯ, ಹುಡುಗನಿಗೆ ನ್ಯಾಯ ಕೇಳೋದು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಆರಿಫ್.